ಮಾಡಕ್ಕೆ ಶುರು ಮಾಡಿದ್ನಿ. ಆವಾಗ ಸ್ವಲ್ಪ ಜನರ್ದು ಏನೇನೋ ಏನೇನೋ ಒಂಥರ ಕಮೆಂಟ್ಸ್ ಬರಾಕತ್ತಿದ್ದು. ಸೊ ಖರೆ ಹೇಳ್ಬೇಕಂದ್ರೆ ನಂಗೆ ಕಮೆಂಟ್ಸ್ ಓದಿ ಒಂದು ಸ್ವಲ್ಪ ಹರ್ಟ್ ಆಯಿತು, ಒಂದು ಸ್ವಲ್ಪ ಕೆಟ್ಟ ಅನಿಸ್ತಾಯ್ತು.
ನಮಸ್ಕಾರ ಫ್ರೆಂಡ್ಸ್, ಎಲ್ಲಾರ್ಗು ಹೆಂಗಿದ್ದೀರಿ? ಆರಾಮದಿರಿನ? ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ಸೊ ಬರ್ರಿ, ಇವತ್ತಿನ ವ್ಲಾಗನ್ನ ಶುರು ಮಾಡೋನು. ಸೊ ಆಲ್ರೆಡಿ ಸಾನ್ವಿ ಅಂತೂ ಸ್ಕೂಲಿಗೆ ಹೋಗ್ಯಾಳು. ಸೊ ಹಿಂಗಾಗಿ ಈ ಟೈಮ್ನಾಗ ಮನಿ ಎಕ್ದಮ್ ಶಾಂತ ಇರ್ತೈತಿ. ಯಾಕಂದ್ರ ಚಿಕ್ಕುನು ಮಲ್ಕೊಂಡಾನು, ಚಿಕ್ಕುಗ ಸ್ನಾನ ಮಾಡಿಸಿ ಮಲ್ಗಿಸೀನಿ ಫ್ರೆಶ್ ಮಾಡಿ. ಸೊ ಚಿಕ್ಕು ಮಲ್ಕೊಂಡಾನು, ಸಾನು ಸ್ಕೂಲಿಗೆ ಹೋಗ್ಯಾಳು. ಹಿಂಗಾಗಿ ಎಕ್ದಮ್ ಅಂದ್ರೆ ಎಕ್ದಮ್ ಶಾಂತ ಐತಿ. ಹಿಂಗಾಗಿ ಈಗನ ನಾನು ವ್ಲಾಗನ್ನ ಶುರು ಮಾಡಕತ್ತೀನಿ. ಅದರ್ವೈಸ್ ಇಬ್ರು ಹಿಂದೆ ಓಡಾಡ್ಕೋತ ಓಡಾಡ್ಕೋತ ಒಂದೊಂದ್ ದಿನ ನನ್ಗೆ ವ್ಲಾಗ್ ಶುರು ಮಾಡಕನ ಆಗಂಗಿಲ್ಲ. ಭಾಳ ಅಂದ್ರೆ ಭಾಳ ನಮ್ಮ ಚಿಕ್ಕನು ಕೆಲಸ ಜಾಸ್ತಿ ಆಗ್ಯಾವ ಈಗ. ಅದು ಕಿತ್ತಾಡು, ಇದು ಕಿತ್ತಾಡು, ಅಲ್ಲಿ ಓಡಾಡು, ಇಲ್ಲಿ ಓಡಾಡು. ಮತ್ತೀಗ ಓಡಾಡಕತ್ತಾನು, ನಾವು ಮಾತಾಡಿದ್ದೆಲ್ಲ ಕ್ಲಿಯರ್ಲಿ ಅವ್ನಿಗೆ ಅಂಡರ್ಸ್ಟ್ಯಾಂಡ್ ಆಗ್ತತಿ. ಹಿಂಗಾಗಿ ಬರ್ರಿ ನಾನು ಕಾಣಿಸಿದ್ರು ವಿನಯವರು ಕಾಣಿಸಿದ್ರು ಬರೇ ನಮ್ದೊಂದು ಬಟ್ ಹಿಡ್ಕೊತಾನು ಮತ್ತು ಹೊರಗೆ ನಡಿ ಹೊರಗೆ ನಡಿ ಹೊರಗೆ ನಡಿ ಅಂತ ಕರ್ಕೊಂಡು ಹೋಗ್ಬಿಡ್ತಾನು. ಅವನಿಗೆ ಈಗ ಸದ್ಯ ಹೊರಗೆ ಹೋಗೋದು ಭಾಳ ಅಂದ್ರೆ ಭಾಳ ಹುಚ್ಚು ಹಿಡ್ದೈತಿ, ಹೊರಗಿನ ಎನ್ವೈರ್ಮೆಂಟ್ ನೋಡೋದು, ಹೊರಗಿನ ನೇಚರ್ ನೋಡೋದು ಇದೆಲ್ಲ. ಸೊ ಈಗ ಸದ್ಯಕ್ಕಂತೂ ಮಲ್ಕೊಂಡಾನು. ಪಟ ಪಟ ಅಂತ ನಾನು ಈಗ ಅಡ್ಗೆ ಮಾಡ್ಕೋಬೇಕು. ಮುಂಜಾನೆ ಬ್ರೇಕ್ಫಾಸ್ಟ್ ಆಗೋಣ ಕಿಚನ್ ಕಟ್ಟಿ ಎಲ್ಲ ಫುಲ್ ಕ್ಲೀನ್ ಮಾಡಿ ಹೋಗಿದ್ನಿ. ಹಾಲದೆಲ್ಲ ಕಾಸಿಟ್ಟಿನಿ. ಈಗ ಮತ್ತೊಂದು ಸರ್ತಿ ಹಾಲು ಕಾಸ್ಕೋತಾ ಇರಬೇಕು. ನಾನು ಚಿಕ್ಕುಗಾಗಿ ಇದು ಆಕಳ ಹಾಲು ತೊಗೋತೀನಿ, ಆಮೇಲೆ ನಮಗೆ ನಾರ್ಮಲ್ ಹಾಲು ತೊಗೋತೀನಿ. ಸೊ ಆಲ್ರೆಡಿ ಇದೂ ಇವತ್ತು ತೊಗೊಂಡಿದ್ದು ಆಕಳ ಹಾಲು ಅದಾವು. ಸೊ ಇವು ನಿನ್ನೆಯೂ ಚಿಕ್ಕು ಕುಡಿಲಿಲ್ಲ, ಹಿಂಗಾಗಿ ನಾವು ಯೂಸ್ ಮಾಡಬೇಕು. ಇವತ್ತು ಪಲ್ಯ ಚೆನ್ನಾಗಿ ಬ್ಯಾಳಿ ಪಲ್ಯ ಮಾಡಬೇಕು ಅಂತ ಹೇಳಿ ಮುಂಜಾನೆನ ನಾನು ಚೆನ್ನಾಗಿ ಬ್ಯಾಳಿನ ನೆನೆಸಿಟ್ಟಿದ್ನಿ. ಆಲ್ಮೋಸ್ಟ್ ರೆಡಿ ಆಗ್ಯಾವು, ಪಲ್ಯ ಒಗ್ಗರಣೆ ಹಾಕ್ಬೋದು ಈಗ.
ಇದು luvlap Primo baby stroller. ಈ ಸ್ಟ್ರೋಲರ್ ಭಾಳ ಪ್ರೀಮಿಯಂ ಮತ್ತು ಸ್ಟರ್ಡಿ ಕಾಣಿಸ್ತೈತಿ. ಇದ್ರದ್ದು ಸ್ಟೀಲ್ ಫ್ರೇಮ್ಸ್ ಭಾಳ ಸ್ಟ್ರಾಂಗ್ ಅದಾವು ಮತ್ತು ಬೇಬಿ ಜೊತೆ ಔಟ್ಡೋರ್ ಟ್ರಾವೆಲ್ಗಾಗಿ ಇದು ಐಡಿಯಲ್ ಐತಿ. As per European safety standard E N eighteen eighty eight dash two ಈ ಸ್ಟ್ರೋಲರ್ ಸರ್ಟಿಫೈಡ್ ಐತಿ. ಹಿಂಗಾಗಿ ಬೇಬಿ ಸೇಫ್ಟಿ ಬಗ್ಗೆ ನಾವು ನಿಶ್ಚಿಂತ ಆಗ್ಬೋದು. ಈ ಸ್ಟ್ರೋಲರ್ ಒಳಗೆ ಸ್ಪೇಷಿಯಸ್ ಸೀಟ್ ಇರೋದ್ರಿಂದ ಬೇಬಿಗೆ ಇದು ಆಪ್ಟಿಮಲ್ ಕಂಫರ್ಟನ್ನು ಪ್ರೊವೈಡ್ ಮಾಡ್ತೈತಿ. ಬೆಟರ್ ಸ್ಟ್ಯಾಬಿಲಿಟಿಗಾಗಿ ಇದಕ್ಕೆ ಲಾರ್ಜ್ ವೀಲ್ಸ್ ಬರ್ತಾವು ಮತ್ತು ಎಲ್ಲ ಟೈಪ್ ಆಫ್ ರೋಡ್ಸ್ಗಾಗಿ ಇದು ಐಡಿಯಲ್ ಐತಿ. ಇದ್ರೊಳಗಿರುವ ಫೈವ್ ಪಾಯಿಂಟ್ ಸೇಫ್ಟಿ ಹಾರ್ನೆಸ್ದಿಂದ ಬೇಬಿನ ನಾವು ಸೆಕ್ಯೂರ್ಲಿ ಸ್ಟ್ರಾಪ್ಟಿನ್ ಮಾಡ್ಬೋದು. ಈ ಸ್ಟ್ರೋಲರ್ ಒಳಗೆ ಮಲ್ಟಿ ಪೊಸಿಷನ್ ಸೀಟ್ ಇರೋದ್ರಿಂದ ಬೇಬಿ ರೆಸ್ಟ್ ಮಾಡ್ಬೋದು, ಮಲ್ಕೋಬೋದು ಅಥವಾ ಕುಂದರ್ಬೋದು.
ಅಡ್ಜಸ್ಟೇಬಲ್ ಲೆಗ್ ಸಪೋರ್ಟ್ ಮತ್ತು ಎಕ್ಸ್ಟ್ರಾ ವೈಡ್ ಫುಟ್ ರೆಸ್ಟ್ ಬೇಬಿಗ ಕಂಫರ್ಟ್ ಕೊಡ್ತತಿ. Sunny day or a light drizzle ಒಳಗೆ ಈ ಎಕ್ಸ್ಟೆಂಡೇಬಲ್ ಕ್ಯಾನಪಿ ಬೇಬಿಗ ಹಾರ್ಶ್ ಸನ್ದಿಂದ ಪ್ರೊಟೆಕ್ಷನ್ ಕೊಡ್ತೈತಿ. ಹಂಗೆ ಇದ್ರೊಳಗೆ ಲುಕಿಂಗ್ ವಿಂಡೋ ಇರೋದ್ರಿಂದ ಬೇಬಿನ ನಾವು ಯಾವಾಗಲೂ ನೋಡ್ಕೋತಾ ಇರ್ಬೋದು. ಈ ಸ್ಟ್ರೋಲರ್ ವೆಲ್ ಬಿಲ್ಟ್ ಮತ್ತು ಭಾಳ ಸ್ಟರ್ಡಿ ಐತಿ. ಇದರದ three sixty degree swivel front ವೀಲ್ಸ್ದಿಂದ ಇದನ್ನ ಈಸಿಲಿ ಮೂವ್ ಮಾಡ್ಬೋದು. ಅದ್ರ ಜೊತೆನೆ ಇದ್ರೊಳಗೆ ರೇರ್ ವೀಲ್ ಸೇಫ್ಟಿ ಬ್ರೇಕ್ಸ್ನು ಐತಿ. ಸ್ಪೇಷಿಯಸ್ ಬಾಸ್ಕೆಟ್ ಮತ್ತು ಬ್ಯಾಕ್ ಪಾಕೆಟ್ ಇರೋದ್ರಿಂದ ಬೇಬೀಸ್ ಏನಾದರೂ ಇಸೆನ್ಷಿಯಲ್ಸನ್ನು ನಾವು ಆರಾಮಾಗಿ ಸ್ಟೋರ್ ಮಾಡ್ಬೋದು. ಆ್ಯಂಡ್ ಎಲ್ಲರ್ಕಿಂತ ಇಂಪಾರ್ಟೆಂಟ್, ಈ ಸ್ಟ್ರೋಲರನ್ನು ಕಾಂಪ್ಯಾಕ್ಟ್ಲಿ ಫೋಲ್ಡ್ ಮಾಡ್ಬೋದು. ಹೀಗಾಗಿ ಕ್ಯಾರಿ ಮಾಡೋಕೆ ಈಸಿ ಆಗ್ತತಿ. ಮತ್ತು ಇದ್ರೊಳಗೆ ಕಲರ್ ಆಪ್ಷನ್ಸ್ನು ಅದಾವು. ಸೊ ನಿಮಗೆ ಯಾವ್ದು ಕಲರ್ ಲೈಕ್ ಆಗ್ತತಿ ಅದನ್ನು ನೀವು ಚೂಸ್ ಮಾಡ್ಬೋದು. ಸೊ ನೀವು ಏನಾದರೂ ಬೇಬಿಗಾಗಿ ಒಂದು ಚಲೋ ಸ್ಟ್ರೋಲರನ್ನು ಹುಡ್ಕ್ಯಾಡಕತ್ತಿದ್ರಿ, ನೋಡಾಕತ್ತಿದ್ರಂದ್ರೆ ನಿಮಗೆ ಈಸಿ ಆಗ್ಲಿಂತ ನಾನು ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಲಿಂಕ್ಸ್ ಹಾಕಿರ್ತೀನಿ, ಒಂದು ಸರ್ತಿ ಟ್ರೈ ಮಾಡಿ ನೋಡ್ರಿ.
ಈ ಕಾಪರ್ ಬಾಟಲ್ ಒಳಗೆ ಫುಲ್ ನೀರು ತುಂಬಿಟ್ಟಿರ್ತೀವಿ. ಸೊ ಚಲೋ ನೀರು ಕೊಟ್ಟು ಬರೋಣ. ಯಾರಿಗೆ ಕೊಡಕತ್ತೀನಿ ನೋಡ್ರಿ. ನೀವು ನನಗೆ ನೆನಪು ಮಾಡ್ತಿರಲ್ಲ ಬರೇ ಬರೇ ನೀರು ಕೊಡಿ ನೀರು ಕೊಡಿ ಅಂತ, ಅದಕ್ಕೆ ನಾನು ನಿಮಗೆ ನೀರು ತೊಗೊಂಬನ್ನಿ. ನೀವು ಮರ್ತೀರ ಅನ್ನೋದು ಗೊತ್ತಾತು ನಂಗೆ ವರ್ಕ್ ಲೋಡ್ ಒಳಗೆ.
ಒಂದೆರಡು ಬದಾಮ, ಗೋಡಂಬಿ, ಮೊಣಕ ತುಂಬ.
ಏನ ಅಂತಾರಲ್ಲ ಕನ್ನಡ ಒಳಗೆ, ಬೆರಳು ಕೊಡಕ್ಕೆ ಹೋದ್ರ ಕೈನ ಜಗಿದ್ರತ.
ಕೈ.
ಹಿಂಗೈತ್ ನೋಡ್ರಪ್ಪ ನಮ್ಮ ಮನ್ಯಾಗ. ಸ್ವಲ್ಪ ಸೇವೆ ಮಾಡಕ್ಕೆ ಹೋದ್ರ ಪೂರಾ ಸೇವೆ ಮಾಡಿಸ್ಕೋತಾರ.
ಮತ್ತೆ ಹೌದು ಮತ್ತ.
ಸೊ ಜೋಕ್ಸ್ ಅಪಾರ್ಟ್, ಅವ್ರಿಗೆ ಕೊಡ್ತೀನಿ ಈಗ ಡ್ರೈ ಫ್ರೂಟ್ಸ್. ನೀರೆಲ್ಲರೂ ಕುಡೀರಿ. ನೀರು ಕುಡಿದು ಭಾಳ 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 ಇಂಪಾರ್ಟೆಂಟ್ ಐತಿ. ನೀರಿಂದ ಭಾಳಷ್ಟು ಎಲ್ಲರಿಗೆ ಹೆಲ್ತ್ ಇಶ್ಯೂಸ್ನು ಸ್ಟಾರ್ಟ್ ಆಗ್ಯಾವ. ನಾವು ಫುಲ್ ನಮ್ಮ ಬ್ಯುಸಿ ಲೈಫ್ ಒಳಗೆ ನೀರು ಕುಡಿತನ ಮರ್ತು ಬಿಡ್ತೀವಿ. ಸೊ ಹೀಗಾಗಿ ಎಲ್ಲರೂ ಎಷ್ಟಾಗ್ತದೆ ಅಷ್ಟು ಜಾಸ್ತಿ ನೀರು ಕುಡ್ಕೋತ ಇರ್ರಿ. ನನ್ನ ಪ್ಯಾಂಟ್ರಿ ಯೂನಿಟ್ ಏನೈತಲ್ಲ, ಇದು ಟೋಟಲ್ ನನ್ನ ಪ್ಯಾಂಟ್ರಿ ಯೂನಿಟ್. ಇದ್ರೊಳಗೆ ನಾನು ಈ ರೀತಿ ಡ್ರೈ ಫ್ರೂಟ್ಸ್ಗಂತ ಒಂದು ಸಪ್ರೇಟ್ ಜಾಗನ ಮಾಡಿಬಿಟ್ಟಿನಿ. ಯಾಕಂದ್ರೆ ಸಾನುಗೂ ತೊಗೊಳಕ್ಕೆ ಈಸಿ ಆಗ್ತೈತಂತ. ಇಂಥವು ಕಾಚಿನೂ ಜಾರ್ಸ್ ನನಗೆ ಏನಾರು ತರಿಸ್ಕೊಟ್ಟಾರು. ಸೊ ಇದ್ರೊಳಗೆ ಪಿಸ್ತಾ, ಕಾಜು, ಹಿಂದೆ ಮಣುಕ, ಬದಾಮ್ ಎಲ್ಲ ಅದಾವು. ಇವು ಡ್ರೈಡ್ ಕ್ಯಾನ್ಬೆರೀಸ್ ಮತ್ತು ಡೇಟ್ಸ್, ಆಮೇಲೆ ಇವು ಡ್ರೈಡ್ ಬ್ಲೂಬೆರೀಸ್ ಇವೆಲ್ಲ ವಿನಯವ್ರನ್ನ ತಂದಿದ್ದು. ಮತ್ತು ಇದು ನಮ್ಮದು ಎಲ್ಲರ್ಕಿಂತ ಮೋಸ್ಟ್ ಹೆಲ್ದಿ ನಮ್ಮ ಇಂಡಿಯನ್ ಪ್ರಾಡಕ್ಟ್. ಇದನ್ನು ಆ್ಯಕ್ಚುಲಿ ಭಾಳಷ್ಟು ಜನ ಅಂಡರ್ ಎಸ್ಟಿಮೇಟ್ ಮಾಡ್ತಾರೆ. ಕಾಬೂಲೆ ಇವನು ತಿನ್ನಬೇಕು, ಇವು ಭಾಳ ಹೆಲ್ದಿ ಇರ್ತಾವೆ. ಸೊ ಹಿಂಗಾಗಿ ಇವು ಎಲ್ಲ ಒಂದು ಕಡೆ ಹಾಕಿಟ್ಟಿರ್ತೀನಿ. ಅಂದ್ರೆ ಸಾನುಗೆ ಯಾವಾಗರೆ ಹಸು ಆತು ಏನಾರೇ ಆತಂದ್ರೆ, ಅಥವಾ ಡೈಲಿನೂ ನಾವು ಅಕ್ಕಿಗೆ ಬಟ್ಟಲೊಳಗೆ ಹಾಕಿ ಕೊಡ್ತೀವಿ. ಸೊ ತಿಂತಾಳು. ಹಿಂಗಾಗಿ ಇದೊಂದು ಏರಿಯಾ ನಂದು ಆಗೈತಿ ಈಗ. ಇವತ್ತು ನಮ್ಮ ಸಾನುಗ ನಾನು ಒಂದು ಹೇರ್ ಸ್ಟೈಲ್ ಮಾಡಿ ನೋಡಕತ್ತೀನಿ.
ನನಗೆ ಗೊತ್ತೈತೆ ಅದು ಯಾವ ಹೇರ್.
ಅಂದ್ರೆ ನಮ್ಮ ಮೊನ್ನೆ ಒಂದು ಎಲ್ಲೋ ವಿಡಿಯೋ ನೋಡಿದ್ನೆ ಸಣ್ಣ ಹುಡುಗರ ಹೇರ್ ಸ್ಟೈಲ್ ಒಳಗೆ.
ಇಲ್ಲೊಂದು ಬೋ, ಇಲ್ಲೊಂದು ಬೋ. ಆ.
ಸೊ ಟ್ರೈ ಮಾಡ್ಬೇಕನ್ನತ್ತೀನಿ, ನೋಡೋಣ ನಮ್ಮ ಸಾನು ಹೆಂಗೆ ಕಾಣಿಸ್ತೈತಿ.
ಕೂದ್ಲು ಫುಲ್ ಉದ್ದು ಬಂದಾವು, ಬರಾತಾವು. ಏನ ಕಟಿಂಗರ್ ಅವ್ರ ಪಪ್ಪ ಮಾಡಂಗಿಲ್ಲ ಅಂದಾರು, ಉದ್ದು ಬೆಳ್ಸೋರ್ದಾರತ್ತ ಇಬ್ರು ಕೂಡ.
ಫುಲ್ ಥಿಕ್ ಅದಾವ ಆಕಿನ ಕೂದಲು. ಮೇನ್ ಅಂದ್ರೆ ಥಿಕ್ ಮತ್ತು ಶೈನಿ ಸ್ಟ್ರೇಟ್.
ಆ
ಹಾ,
ಥಿಕ್ಕಂದ್ರ
ದಪ್ಪ
ಮೋಟು, ನನ್ನ ಕೂದಲು ಮೋಟು ತಿಳ್ಕೊತಿ.
ಮೋಟು ಅತ್ ಹಂಗಲ್ಲ, ಸ್ಟ್ರಾಂಗ್.
ಹಂಗ.
ಥಿಕ್ ಅಂದ್ರೆ ಸ್ಟ್ರಾಂಗ್ ಅಂತಾರ ಅದಕ್ಕೆ. ಎಲ್ಲಾರು ಕೂದ್ಲ ಥಿಕ್ ಇರ್ಲಕ್ ಬೆಳ್ಕೋತಿರ್ತಾರ.
ಹಾ.
ಸೊ ನೋಡ್ರಿ ಹೆಂಗತ್ ಹೇರ್ ಸ್ಟೈಲ್. ಜಸ್ಟ್ ನಿಮಗ್ ಕ್ವಿಕ್ಲಿ ಅಂದ್ರೆ ಏನ್ ಮಾಡ್ಯಾನ ಅಷ್ಟ ಹೇಳ್ತೇನೆ. ಅಂದ್ರೆ ಯಾರಿಗಾದ್ರೂ ಟ್ರೈ ಮಾಡೋದೈತಂದ್ರೆ, because ನನ್ನ ಪ್ರಕಾರ ನಮ್ ಸಾನು ಮುಖ ಚಂದ ಕಾಣತೈತಿ ಮತ್ತೆ ಅಕ್ಕಿಗೂ ಲೈಕ್ ಆತು. ನಮ್ ಸಾನುಗ್ ಹೇರ್ ಸ್ಟೈಲ್ ಲೈಕ್ ಆಗೋದಂದ್ರೆ ಭಾಳ ದೊಡ್ಡ ಮಾತೈತಿ. ಯಾಕಂದ್ರೆ ಇಲ್ಲಿ ಕೂದ್ಲು ಬಂದು ಇಲ್ಲಿ ಕೂದ್ಲು ಬಂದು ಈ ಕಡೆ ಹಂಗಾತು ಈ ಕಡೆ ಹಿಂಗಾತು ಅಂತ ಕಂಪ್ಲೇಂಟ್ಸ್ ಇರ್ತಾವ ಆಕಿದು. ಏನ್ ಮಾಡೋದಂದ್ರೆ ನಾವು ನಾರ್ಮಲ್ ಇದು ಒಂದ್ ಪೋನಿ ಅಂತೂ ಎಲ್ಲಾರು ಹಾಕತ್ತೀವಿ. ಇದು ಒಂದ್ ಪೋನಿ ಹಾಕೋದ್ ಹೆಂಗ್ ಎಲ್ಲಾರ್ಗಿ ಗೊತ್ತೈತಿ. ಇದು ಸಿಂಪ್ಲಿ ಏನ ಎಲ್ಲಾ ಕೂದ್ಲ ತಗೊಂಡ್ ಹಿಂಗ್ ಹಿಕ್ಕೋದ್ಕಿಂತ ಇಲ್ಲಿ ಮುಂದ ಸ್ವಲ್ಪ ಕೂದ್ಲ ತಗೊಂಡ್ ಇಲ್ಲೊಂದ್ ಫಸ್ಟ್ ರಬ್ಬರ್ ಹಾಕೋದು, ಆಮೇಲೆ ಇನ್ನೊಂದ್ ಸ್ವಲ್ಪ ಕೂದ್ಲ ತಗೊಂಡ್ ಇಲ್ಲೊಂದ್ ರಬ್ಬರ್ ಹಾಕೋದು, ಆಮೇಲೆ ಎಲ್ಲಾ ಕೂದ್ಲ ತಗೊಂಡ್ ಇಲ್ಲಿ ಹಾಕೋದು. ಸೊ ಒಂಥರ ಏನೋ ಡಿಫ್ರೆಂಟ್ ಅನಸ್ತೈತಿ, ಲುಕ್ನು ಲುಕ್ನು ಡಿಫ್ರೆಂಟ್ ಅನಸ್ತೈತಿ.
ಸೀದಾ ನಿಲ್ಸಾನು, ಸೀದಾ ನಿಲ್ಲೋಣ ನೋಡು. ಸೈಡ್ ತೋರ್ಸು ಸೈಡ್ಕ. ಓಕೆ ಓಕೆ ಮಸ್ತ್ ಕಾಣತ್ತೆ, ಎಕ್ದಮ್ ಡಿಫ್ರೆಂಟ್ ಚಲೋ
ಹೆಂಗ ಅನ್ಸತೈತಿ? ಚಲೋ ಕಾಣತೈತ?
ಚಿಕ್ಕು ಚಿ ಚಿಕ್ಕು ಚಿ ಚಿ.
ಕಾಣತ್ತೆ.
ಆಕಿಗ್ ಲೈಕ್ ಆಗ್ಲಿಲ್ಲ ಅಂದ್ರೆ ಬಿಚ್ಚಕ ಹಸ್ತಾಳಕ್ಕೆಲ್ಲ. ಲೈಕ್ ಆತಂದ್ರ ಅಷ್ಟ ಇಟ್ಕೋತಾವ, ಹೌದಿಲ್ಲ?
ಆ ನನಗೆ.
ಬರೀ ಏನ್ ಬ ಏ ಬಾಯಾಗ ಹಾಕೊಳ್ದಿಲ್ಲ, ಬರೀದೈತದ ಬರೀದೈತದ ಬರೀದೈತದ, ಬಾಯಾಗ ಹಾಕೊಳ್ದಿಲ್ಲ.
ಬರೀ ಬರೀ ಚಿಕ್ಕು ಬರೀ.
ಕೊಡ್ತಾನ ಒಂದ್ ಎರಡು ನಿಮಿಷ, ಹಂಗ ಅಪ್ಸೆಟ್ ಆಗ್ಬಾರ್ದ. ಇಬ್ಬರಿಗೆ ಒಂದ ವಸ್ತು ಬೇಕಾಗೈತೆ, ಹೌದಿಲ್ಲ? ಅವಂಗೂ ಪಾರ್ಟಿ. ಏ ಚಿನ್ನ, ಬಾಯಾಗ ಹಾಕೊಳ್ದಿಲ್ಲ ಅಕ್ಕ, ಅದಕ್ಕ ಕೊಡುವಳಗಿಲ್ ನಿನಗ. ಕಡು ಬಾಯಾಗ ಹಾಕೊಳ್ದ ಅಲ್ಲದ, ಬರೀದೈತದ.
ಈಗ ಯಾಕೆ ಅಳಾತಾಳು?
ಆಕಿಗ ಅವಕ್ ಬಾಯಾಗ ಹಾಕೋತಾನ, ಅದಕ್ ಕೊಡುವಳಗಿಳಕ್ಕೆ ಈರ್ಲಕ್ ಕೊಡುವಣನ ಆಕಿ ಅಳಾಗತ್ತ.
ಅಳ್ಬೇಡ. ಅಯ್ಯೋ ಆತಾಳ.
ನೋಡಲ್ ಹೆಂಗ್ ನೋಡತ್ತಾನೋ ಅಕ್ಕ, ಹೆಂಗ್ ಅಳ್ತಾಳ
ಕೊಡು ಅಕ್ಕ, ಕೊಡು, ಕೊಟ್ಟು ಬಿಡು ಅಕ್ಕ, ಕೊಡಲ್ಲ ಅಕ್ಕ.
ಅಳಬಾರ್ದು ಸಾನು, ನೀ ದೊಡ್ಡಕ್ಕಿದಿಯಲ್ಲ, ನೀ ದೊಡ್ಡಕ್ಕಿದಿಯಲ್ಲ, ಅವಂಗ್ ತಿಳಿತೈತಿ, ಅವಂಗ್ ತಿಳಿತೈತಿ ಅಂತ ಹೇಳ. ಅವ್ ಬೇಬಿ ಅದನ್ ಸಾನು ಇನ್ನ.
ಆಮೇಲೆ ಬಾಯಿಗೆ ಹಾಕೊಂಡು ಬಾಯಿಗೆ ಹಾಕೊಂಡು ಅಕ್ಕ
ಇಲ್ಲ ಇಲ್ಲ, ಹಾಕೊಂಡಿಲ್ಲ ಹಾಕೊಂಡಿಲ್ಲ. ನೋಡ ಅಕ್ಕ, ಅಳಬ್ಯಾಡ ಅಕ್ಕ,
ನೋಡ,
ನೀ ನೋಡಿ ತಗೋತ ನಾನು ತಗೋ
ತಗೋ ನೋಡ, ತಗೋ, ಅಳಬ್ಯಾಡ ತಗೋ,
ಆಳ್ಬೇಡ ಅಕ್ಕ,
ತಗೋ
ವಾಪಸ್ ಕೊಡ್ತೀನಿ ತಗೋ.
ಆಳ್ಬೇಡ.
ತಗೋ, ಹಾಂ ಕೊಡು ಅಕ್ಕ, ಕೊಡಪ್ಪಿ.
ಅವ್ವ ನೋಡಿ ಶ್ರೀ, ಅವ್ವ ಎಷ್ಟಕ್ಕೊಂದ್ ನೀರು ಬರತ್ತ ನೋಡಿಲ್ಲಿ.
ಫುಲ್ ಜೋರ್ದಾರ್ ನೀರ್ ಬರಾಕತ್ತು.
ಅವ್ವ ನೋಡಿ ಮುಖ ತಕೋಗತ್ತೀನಿ ಚಿಕ್ಕನ.
ಬಕೆಟ್ ತೊಗೊಂಬರ್, ಬಕೆಟ್.
ಹ್ಞೂ ಹ್ಞೂ ತಗೋ, ಹ್ಞೂ ತಗೋ, ಕೊಡು ಕೊಡಲ್ಲ ಕಡು ಕೊಡ ಅಕ್ಕ, ಅಕ್ಕ ಕೊಡಲ್ಲ.
ಹ್ಮ್ ಕೊಟ್ಟ ನೋಡು, ಆಯ್ತು. ಎರಡ ನಿಮಿಷ ಇರ್ತೈತೆ ಅವಂದೂನು, ತಗೋ.
ಹ್ಞೂ
ಎರಡ ನಿಮಿಷ ಇರ್ತೈತೆ, ಕೊಡು. ಚಾಕ್ ಪೀಸ್ ಕೊಡು ಚಕ್ಕಾಗ. ಚಿಕ್ಕು ಚಿಕ್ಕು ಕೊಡು ಚಾಕ್ ಪೀಸ್.
ಹ್ಞೂ ಕೊಡು.
ಚಾಕು ಚಾಕು ಚಿಕ್ಕು ಚಿಕ್ಕು ಚಾಕು ಹಾಕೊಳ್ದಿಲ್ಲೋ ಬಾಯಾಗ. ಏ ಕೊಡು ಚಿನ್ನ, ಕೊಡು ಅಕ್ಕಗ್ ಕೊಡು.
ಜಸ್ಟ್ ಸಂಜೆಕ ದೇವ್ರ ಮುಂದೆ ದೀಪ ಹಚ್ಚಿದ್ನಿ. ಸೊ ಇದನ್ನ ನಾನು ದಿನ ಧೂಪ ಹಾಕಿರ್ತೀನಿ, ಡೈಲಿ ಸಂಜೆಗೆ ಈವ್ನಿಂಗ್ ಹಾಕ್ತೀನಿ. ಪೂರಾ ಮನಿದೆಲ್ಲ ಕಾರ್ನರ್ಸ್ ತೊಲ್ಬಾಗ್ಲ ಎಲ್ಲ ಕಡೆ ಇದನ್ನ ತೊಗೊಂಡು ಅಡ್ಡಾಡಿ ಧೂಪ ಹಾಕ್ತೀನಿ. ಸೊ ಒಂಥರ ಏನೋ ಪಾಸಿಟಿವ್ ಎನರ್ಜಿ ಫೀಲ್ ಆಗ್ತೈತಿ. ಮತ್ತು ಇದನ್ನ ನಾನು ಅಮೆಝಾನ್ ಮೇಲಿಂದ ತೊಗೊಂಡಿದ್ದು. ಧೂಪ ಹಾಕಕ್ಕೆ ಭಾಳ ಮಸ್ತ್ ಆಗೈತಿ. ಇಲ್ಲಿ ಕೆಳಗೊಂದು ಸ್ಮಾಲ್ ಡ್ರಾವರ್ನು ಐತೆ ಆ್ಯಕ್ಚುಲಿ. ಓಹೋ, ತೆಗಿಯಾಕ ಬರುವತ್ತು. ನಾನು ಆ್ಯಕ್ಚುಲಿ ಯೂಸ ಮಾಡಂಗಿಲ್ಲ. ಸೊ ಹಿಂಗಾಗಿ ಅದು ಫುಲ್ ಟೈಟ್ ಆಗಿಬಿಟ್ಟೈತಿ ಆ ಡ್ರಾವರ್. ಸೊ ಈಗೇನು ತೆಗಿಯಕ್ಕೆ ಬರುವತ್ತು, ಒಳಗೆ ನಾನು ಆಲ್ರೆಡಿ ಧೂಪ್ ಇಟ್ಟಿನಿ, ಹಿಂಗಾಗಿ ಈಗೇನು ತೆಗಿಯಂಗಿಲ್ಲ, ತೋರಿಸ್ತೀನಿ. ಬಟ್ ನೋಡ್ರಿ ಎಷ್ಟು ಮಸ್ತ್ ಎಲ್ಲ ಸೈಡ್ದಿಂದ ಧೂಪ್ ಬರ್ತೈತಿ. ಸೊ ಮನೆ ತುಂಬ ಈ ರೀತಿ ಅಡ್ಡಾಡ್ದಾಗ ಭಾರಿ ಮಸ್ತ್ ಒಂಥರ ಸ್ಮೆಲ್ಲು ಚಲೋ ಬರ್ತೈತಿ, ಮತ್ತೊಂಥರ ಏನೋ ಚಲೋ ಫೀಲ್ ಆಗ್ತೈತಿ ಆ್ಯಕ್ಚುಲಿ. ಇದನ್ನ ಈ ರೀತಿ ತೆಗಿದೈತಿ. ಇಲ್ಲಿ ಒಳಗೆ ನಾವು ಧೂಪ್ ಇಡಬೇಕು. ಸೊ ಜಸ್ಟ್ ಇದನ್ನ ಕ್ಲೋಸ್ ಮಾಡಿದ್ರೆ ಮುಗೀತು. ಎಲ್ಲ ಸೈಡ್ದಿಂದ ಮಸ್ತ್ ಎಲ್ಲ ಧೂಪದೇನ ಉಗ ಇರ್ತೈತಲ್ಲ ಅದೆಲ್ಲ ಬರ್ತೈತಿ. ದೇವ್ರ ಮುಂದೆ ದೀಪ ಹಚ್ಚಿದ್ದಾಯ್ತು. ಜಸ್ಟ್ ಈಗ ನನ್ನ ಕಸಿನದ ಫೋನ್ ಬಂದಿತ್ತು, ಪ್ರೀತಿ ಅಕ್ಕ ಅಂದ. ಸೊ ಅವ್ರು ಬೆಳಗಾವಿಗೆ ಬಂದಾರು, ಏನೋ ಸ್ವಲ್ಪ ಕೆಲಸ ಇತ್ತು ಹಿಂಗಾಗಿ. ಸೊ ಈಗ ಮನೆಗೆ ಬರಾಕತ್ತಾರು. So I am very happy. ಮೊನ್ನೆ ಆ್ಯಕ್ಚುಲಿ ಚಿಕ್ಕನ್ ಬರ್ತಡೇಗೂ ಇನ್ವೈಟ್ ಮಾಡಿದ್ವಿ, ಬಟ್ ಅವಾಗೇನೋ ಭಾಳ ಅರ್ಜೆಂಟ್ ಕೆಲಸ ಬಂತು ಅಕ್ಕಾಗ, ಹಿಂಗಾಗಿ ಬರೋಕ್ಕಾಗಿರಲಿಲ್ಲ. ಸೊ ಇವತ್ತು ಬರಾಕತ್ತಾರು. ಸೊ ಅನ್ಕ ಒಂದು ಸ್ವಲ್ಪ ಏನಾದರೂ ನಾಷ್ಟದ ತಯಾರಿ ಮಾಡ್ಕೋತೀನಿ.
ನಿಂದ
ನಾನು ತೊಗೊಂಡ್ಬರ್ತೀನಿ ಎಲ್ಲ ನಂತರ ಹಾಕಿರ್ ನೀವು. ನಾ ಏನ್ ಅರ್ಧ ತೆಗೆದು ತೊಗೊಂಬರ್ಬೇಡ.
ಚಿಕ್ಕುನರ ಆವಾಜ್ ಕೇಸ ಕರೆ ಎಲ್ಲಿ ಗೊತ್ತಾಗಲ್ಲ.
ಅದಲ್ಲ ಅದಲ್ಲ ಚಿಕ್ಕುನ ಸಪ್ಳ ಕೆಲಸ ಆಗತಿ ಬಂದ್ರ ಕಾಂತತ್ಲ.
ಮಮ್ಮ.
ನಾ ಅವಲಕ್ಕಿ ಮಾಡಿ ನಿಮ್ಮನ್ನ ಹುಡ್ಕ್ಯಾಡತ್ತೇನೆ, ಎಲ್ಲಿ ಹೋದ್ರತ್ತ?
ಇಲ್ಲ ಇಲ್ಲ, ಕರ್ಕೊಂಡು ನೀ.
ಒಟ್ಟು ಯಾರು ಹೊರಗೆ ಕರ್ಕೊಂಡು ಹೋಗ್ತಾರ ಅವ್ರ ಕಡೆ ಹೋಗಂತ ಅವ.
ಎಲ್ಲೋ ಬಂದ್ರಿ? ವಾಕಿಂಗ್ ಮಾಡಿ ಬಂದ್ರಿ?
ಹೊರಗೆ ಕರ್ಕೊಂಡು ಹೋಗ್ಬೇಕು.
ಮಮ್ಮ.
ವಾಕಿಂಗ
ಆ ಕಡೆ ಹೊಡ್ತಾನ.
ಮಮ್ಮ.
ಆರ್ ಬಂದಾರೋ? ತಡಿ ಸಾನು ಬಿಡು, ಸಾನು ಹಂಗೆ ತಿರ್ಗಿಸ್ಬೇಡ, ಸಾನ್ವಿ ತಿರ್ಗಿಸ್ಬೇಡ.
ಅದೆಲ್ಲ ತಿಂತಾನ್ರಿ ಗಂಜಿ ಕರೆ ಮಾಡ್ತೇವ ಅಲ್ರಿ.
ಉಂಡ್ರೆ ನೀ ತಗೋತೀನಿ ಹಂಗೆ ಎದ್ದಿದ್ದು ಹೊಂಟಿ.
ಅವರು ಬೇಕಂತ.
ಇಲ್ಲ.
ಒಂದಿಟ್ಟು ಬಾಯ್ ಹಾಕೋಲಿ.
ಹಾಕೇನ್ರಿ, ತಿನ್ನನ್ರಿ.
ಮಮ್ಮಿ, ಈಗ ಎಲ್ಲರೂ ಬಂದ್ರ ನೀ ಏನಾರ ತಿದ್ದಿ?
ಹಾ, ಎಲ್ಲಾರು ಬರ್ಬೇಕಂತ ಚೆನ್ನಾಗಿ ಮಾಡುವ.
ಹ್ಞೂ, ಅವಲಕ್ಕಿನ ತಿನ್ನು ಮಗನ.
ಅಜ್ಜಿ ಮುಖ ತೋರ್ಸು, ಮಮ್ಮಿ ಮುಖ ತೋರ್ಸು.
ಹಾ ಹಾ, ತಿನ್ನಿಸ್ತೇನೆ ತಿನ್ನಿಸ್ತೇನೆ ತಿನ್ನಿಸ್ತೇನೆ.
ಚಿಕ್ಕೊಂದು ತೋರ್ಸ.
ಚಿಕನ್ ಆಲ್ರೆಡಿ ಕಾಣ್ತದೆ.
ಹಿಂಗ್ ಸ್ವಲ್ಪ ಹಿಂಗ್ ಎತ್ ಮೊಬೈಲ್ ಸ್ವಲ್ಪ ಎತ್ತ.
ಮತ್ತೇನು ಇದ ಇದ ಹಾ ಇದ.
ಹಾ.
ವೀಕ್. ಏ ಮಮ್ಮಿ, ವಿಡಿಯೋ ಮಾಡಲ್ಲ ತಗಪ್ಪ ತಿಂದಿಲ್ಲ.
ಮತ್ ಮಾತಾಡ್ಕೊತೇನ್ರಲ್ಲ, ಆಗಳೇ ಮಾತಾಡತ್ತಿದ್ರಲ್ಲ ರೀ.
ಹಾ ಹಾ ಹಾ. ಹ್ಮ್.
ಆಕಿ ಏನ್ ಆಡ್ತಾಳ ಅದ ಬೇಕ.
ಅದ ಬೇಕು ಅವಂಗ.
ಪಾಟಿ ಪೆನ್ಸಿಲ್ ತೊಗೊಂಡ್ ಕೂತ್ಲು, ಪಾಟಿ ಪೆನ್ಸಿಲ್ ಬೆನ್ನ ಹತ್ತದ.
ಬನ್.
ಒಟ್ಟ ಏನ್ ತೋತಾಳ ಅದ. ಮತ್ತ ಅವಂಗೊಂದ್ ಆಕಿಗೊಂದ್ ನೀಡ್ರ ಇಲ್ಲ. ಆಕಿ ತಾಟ್ನಾಗ ಏನೈತ್ಲಾ ಅದ ಉಣಸ.
ಹಾ, ವೆರಿ ಗುಡ್.
ಇದು ನವಿಲುಗತೆ ಚಂದ ಕಾಣತದ.
ಅದು ಹಾಕೇನಿ, ಈಚೆ ಕಡೆ ಸೈಡಿಗೆ ತೆಗಿಯಲ್ಲ.
ಇದು ಸಣ್ಣ ಡಿಸೈನ್.
ಈಗ ಲೈನಿಂಗ್ ಈ ಸತಿ ಫ್ಯಾಷನ್ ಐತ್ಲ, ಬರೇ ಎಲ್ಲ ಸಾಡಿ ಒಳಗೆಲ್ಲ ಲೈನಿಂಗ್ ಲೈನಿಂಗ್ ಬಂದಲ್ಲ, ಅದನ್ನೆಲ್ಲ ಲೈನಿಂಗ್.
ಹ್ಮ್ ಹ್ಮ್ ಮಸ್ತ್ ಆಯ್ತು.
ಮಸ್ತ್ ಆಗೈತಿ.
ಅದನ್ನ ನವಿಲುಗತೆ ಐತ್ರಲ್ಲ, ಮಸ್ತ್ ಅದದು.
ಹಾಂ, ಮಸ್ತ್ ಆಗೈತಿ.
ಚಿಕ್ಕು, ಏನ್ ಮಾಡತ್ತಿ? ನಾ ಎಲ್ಲಿ ಹೋಗಿ ಹುಡ್ಕ್ಯಾಡಕತ್ತೇನ್ ನಿನಗ. ಬಾ ಒಳಗ.
ಏನ್ ಮಾಡತ್ತನ?
ಬಾಂಡಿ ಇಡ್ತಾನಲ್ಲ ಬುಟ್ಟ್ಯಾಗ ತಿಕ್ಕಾಕ, ಅಲ್ಲಿ ಚಮಚ ತಗೊಂಡ್ ಏನೇನೋ ಕೈ ಆಡ್ಸ್ಕೋತ ಕೂತಾನ.
ಹಾ, ಕೂತ್ಬಿಟ್ಟಾನಲ್ಲಿ.
ಚಮಚ ತಗೊಂಡ್ ಅದು ಆಗಳೇ ಕೂತ್.
ಅಯ್ಯಪ್ಪ, ಬಾರಿ ಹತ್ಲ ನೀನೆ. ನಾ ಅಲ್ಲಿ ಹುಡ್ಕ್ಯಾಡಕತ್ತೀನಿ.
ಹಾ, ಆಗಳೇ ಕೂತಾನು ಕೂತಾನ್ ಬಿಡು ಹಾಲ್ ಒಳಗತ್ತ ಬಿಟ್ರ ನೋಡ್ತಾನಂದ್ರ ಎದ್ದು ಹೋಗಿ ಇಲ್ಲಿ ಬಂದಾನ. ಓಯ್, ಬಾಂಡಿ ತಿಕ್ತೀರೇನ ಚಿಕ್ಕು? ಎಲ್ಲ ಕಡೆ ಮುಸ್ರಿ ಮುಸ್ರಿ ಮಾಡ್ಬೇಡ ಚಿನ್ನ. ಚಿಕ್ಕು ಬಾ, ಬಾ ಒಳಗ್ ಹೋಗುನು ಬಾ. ನಮ್ ಚಿಕ್ಕುಗ್ ಭಾಂಡೆ ಅಂದ್ರ ಪಂಚ ಪ್ರಾಣ ನೋಡ್ರಿ. ಈಗ ಒಳಗ ಆಟ ಆಡೋತನ ತಿಳ್ಕೊಂಡ್ ನಾ ಕಿಚನ್ ಒಳಗ್ ಕೆಲಸ ಮಾಡತ್ತೀನಿ, ಇಲ್ಲಿ ಬಂದಾನ ಬಾಂಡೆ ಬುಟ್ಟಿ ಅಂತ ಕೂತ್ ಬಿಟ್ಟಾನ. ಬಾ ಒಳಗ್ ಹೋಗುನು ಬಾ ಚಿನ್ನ. ಚಿಕ್ಕು ರೀ, ಆ ಬೌಲ್ ಒಳಗ್ ನೀರ್ ಹಾಕಿಟ್ಟನ, ಅದ್ರ ಒಂದ್ ಒಂದ್ ಒಂದೊಂದೊಂದ್ ಚಮಚೆ.
ಹ್ಮ್.
ಹಾ ಹಾ, ಏನ ನಿನ್ ಬೌಲಾ? ನಿನ್ ಬೌಲ್. ಒಂದೊಂದೊಂದೊಂದ್ ಚಮಚಲೆ ನೀರ್ ತೆಗದ್ ತೆಗದ್ ಒಗ್ಯಾಕತ್ತಾನ. ಈಗ ರಾತ್ರಿ ಹನ್ನೊಂದುವರೆ ಆಗೈತಿ. ಸೊ ಈಗ ನಾನು ಏನು ಮಾಡತ್ತೀನಿ ಅಂದ್ರೆ ನನ್ನ ಆನ್ಲೈನ್ ಕ್ಲಾಸಸ್ ತೊಗೊಳಕತ್ತೀನಿ. ಸೊ ಆ್ಯಕ್ಚುಲಿ ನಂದು ಇನ್ನೂ ಒಂದು ಚಾನಲ್ ಐತಿ ಲೇಡೀಸ್ ಕ್ಲಬ್. ಇನ್ನೂ ಒಂದು ಅನ್ನೋದಕ್ಕಿಂತ ಫಸ್ಟ್ ಚಾನಲ್ ಲೇಡೀಸ್ ಕ್ಲಬ್, ಅದರ ನಂತರ ನಾನು ವ್ಲಾಗ್ ಚಾನಲ್ ತೆಗ್ದಿದ್ದು. ಭಾಳಷ್ಟು ಜನರಿಗೆ ಗೊತ್ತೈತಿ ಮತ್ತು ಭಾಳಷ್ಟು ಜನರಿಗೆ ಗೊತ್ತಿಲ್ಲ. Same equal ratio. So ladies ಕ್ಲಬ್ದಿಂದ ನನಗೆ ಫಸ್ಟ್ ಐಡೆಂಟಿಟಿ ಸಿಕ್ಕಿದ್ದು. ಮತ್ತು ಇನ್ ಬಿಟ್ವೀನ್ ಚಿಕ್ಕುನ್ಗೆ ನಾ ಪ್ರೆಗ್ನೆಂಟ್ ಆದ್ನಿ. ಪ್ರೆಗ್ನೆಂಟ್ ಆಗೋ ತನಕ ನಾನು ಲೇಡೀಸ್ ಕ್ಲಬ್ ಚಾನಲ್ ಒಳಗೆ ವಿಡಿಯೋಸ್ ಎಲ್ಲ ಅಪ್ಲೋಡ್ ಮಾಡ್ತಿದ್ನಿ.
ಬಟ್ ಪ್ರೆಗ್ನೆಂಟ್ ಆಗೋಣ ಆಬ್ವಿಯಸ್ಲಿ ನಂಗೊಂದು ಸ್ವಲ್ಪ ಎಲ್ಲ ಲೋಡ್ ಆಗಾಕೈತು ವರ್ಕ್. ಸೊ ಆವಾಗ ಸ್ವಲ್ಪ ಗ್ಯಾಪ್ ತೊಗೊಂಡಿನಿ, ಇನ್ನೂ ಆದರೂ ಸ್ಟಾರ್ಟ್ ಮಾಡೋಕ್ಕಾಗಿಲ್ಲ. ಇನ್ನೂ ಆದರೂ ಚಾನಲ್ ನಾನು ಹೋಲ್ಡ್ ಮಾಡೀನಿ. Hold in the sense videos ಹಾಕೋದು ಒಂದು ಸ್ವಲ್ಪ ಸ್ಟಾಪ್ ಮಾಡೀನಿ. ಯಾಕಂದರೆ ಇಮಿಡಿಯೇಟ್ಲಿ ಅದರ ನಂತರ ನಮ್ಮ ಮನೆ ಗೃಹ ಪ್ರವೇಶ, ಈ ಕಡೆ ಶಿಫ್ಟ್ ಆಗೋದು, ಚಿಕ್ಕುನು ಸಣ್ಣವ, ಹೀಗಾಗಿ ಆನ್ಲೈನ್ ಕ್ಲಾಸಸ್, ಈ ಚಾನಲ್, ಆಮೇಲೆ ಲೇಡೀಸ್ ಕ್ಲಬ್ ಚಾನಲ್ ಎಲ್ಲನೂ ಲೋಡ್ ಆಗಾಕಾಯ್ತು. ಸೊ ಹೀಗಾಗಿ January two thousand twenty four ಹೊಸ ವರ್ಷದಿಂದ ಪುನಃ ನಾನು ಲೇಡೀಸ್ ಕ್ಲಬ್ ಚಾನಲ್ ಒಳಗೆ ವಿಡಿಯೋಸ್ ಹಾಕಬೇಕು ಅಂತ ಪ್ಲ್ಯಾನ್ ಮಾಡಾಕತ್ತೀನಿ, ರೀಸ್ಟಾರ್ಟ್ ಮಾಡಬೇಕು ಅಂತ. ಸೊ ಹಿಂಗಾಗಿ ಅದ್ರ ವತಿಯಿಂದನ ನಾನು ಆನ್ಲೈನ್ ಕ್ಲಾಸಸ್ ಅದು ಎಲ್ಲ ತೊಗೊಳ್ತೀನಿ. ಸಿಕ್ಕಾಪಟ್ಟೆ ಸ್ಟೂಡೆಂಟ್ಸ್ ಅದಾರು. ಸೊ ಹಿಂಗಾಗಿ ಈಗ ಚಿಕ್ಕು ಮತ್ತು ಸಾನ್ವಿ ಮಲ್ಕೊಂಡ ಮೇಲೆ ಈಗ ನನಗೆ ಟೈಮ್ ಸಿಕ್ತು. ಸೊ ಈಗ ನಾನು ಕ್ಲಾಸ್ ತೊಗೊಂಡು ಎಲ್ಲರಿಗೆ ರಿಪ್ಲೈ ಮಾಡಾಕತ್ತೀನಿ. ಸೊ ಒಂದೊಂದು ಸರ್ತಿ ಈ ರೀತಿ ಮಾಡಬೇಕಾಗ್ತೈತಿ. ಇದನ್ನೆಲ್ಲ ಯಾಕೆ ಹೇಳಾಕತ್ತೀನಿ ಅಂದ್ರೆ ಭಾಳಷ್ಟು ನನಗೆ ಒಂದು ಕ್ವಶನ್ ಇರ್ತೈತಿ, ಇಷ್ಟು ಸ್ಮೂತ್ಲಿ ನೀವು ಹೆಂಗೆ ಟೈಮ್ ಟೇಬಲ್ ಎಲ್ಲ ಹ್ಯಾಂಡಲ್ ಮಾಡ್ತೀರಿ, ಹೆಂಗೇನೆಲ್ಲ ಕೆಲಸ ಮಾಡ್ತೀರಿ ಅಂತ. ಸೊ ಹಿಂಗೆ ಮಾಡಬೇಕಾಗ್ತೈತಿ. ಚಿಕ್ಕು ಮತ್ತು ಸಾನ್ವಿ ಮಕ್ಕೊಂಡು ಕೂಡ ಭಾಳಷ್ಟು ಸಲ ನಾನು ಕೆಲಸ ಮಾಡ್ಕೋತ ಕೊಂಡಿರ್ತೀನಿ. ಎಲ್ಲ ಆನ್ಲೈನ್ ಕ್ಲಾಸ್ ಏನೇನು ಸ್ಟೂಡೆಂಟ್ಸದ್ದು ಮೆಸೇಜಸ್ ಬಂದಿದ್ದು ಎಲ್ಲರಿಗೆ ರಿಪ್ಲೈ ಮಾಡೋದಾಯಿತು. ಟೈಮ್ ನೋಡ್ರಿ ಹನ್ನೆರಡು ಹತ್ತೊಂಬತ್ತಾಗೈತಿ. ಸೊ ನಾಳೆ ಸಾನ್ವಿ ಸ್ಕೂಲ್ ಮತ್ತು ಜಲ್ದಿ ಏಳಬೇಕು. ನಾಳೆಕಿಗೆ ಬ್ರೇಕ್ಫಾಸ್ಟ್ಗೆ ಅಂದ್ರೆ ಡಬ್ಬಿಗೆ ಆ್ಯಕ್ಚುಲಿ ಇಡ್ಲಿ ಮಾಡಕ್ಕಿದ್ದೇನೆ, ಅದ್ರದ್ದೇನು ಚಟ್ನಿ ಪ್ರಿಪ್ರೇಷನ್ ಮಾಡಬೇಕು. ಅದನ್ನೆಲ್ಲ ಮಾಡಿ ಮಲ್ಕೋಬೇಕು. ಇನ್ನು ಒಂದು ಆಗ್ತೈತೋ ಒಂದೂವರೆ ಆಗ್ತೈತೋ ಏನೋ ಗೊತ್ತಿಲ್ಲ, ಯಾಕಂದರೆ ಇನ್ನೂ ಭಾಳಷ್ಟು ಕೆಲಸ ನಡೆದಾವು. ಸೊ ನಾಳೆ ಮತ್ತು ಈಗ ಎಷ್ಟು ಗಂಟೆಗೆ ಮಕ್ಕೊಂಡ್ರು ನಸಿಕ್ನಾಗ ಮತ್ತೆ ಐದು ಗಂಟೆಗೆ ಅಂದ್ರೆ ಏಳಬೇಕು. ವಿನಯವ್ರೂ ಎಡಿಟಿಂಗ್ ಮಾಡ್ಕೋತ ಕೂತಾರೋ, ಅವ್ರದ್ದು ಕೆಲಸ ನಡೆದೈತಿ. ಅವರು ಒಂದಕ್ಕೆ ಮಕ್ಕೋತಾರೋ ಎರಡಕ್ಕೆ ಮಕ್ಕೋತಾರೋ ಇನ್ನು ಅವ್ರ ಕೆಲಸದ ಮೇಲೆ ಡಿಪೆಂಡ್. ಸೊ ಇದನ್ನೆಲ್ಲ ಯಾಕೆ ಹೇಳಾಕತ್ತೀನಿ ಅಂದ್ರೆ, ರೀಸೆಂಟ್ಲಿ ಚಿಕ್ಕನ್ ಬರ್ತಡೇದೇನು ವ್ಲಾಗ್ ನಾನು ಶೇರ್ ಮಾಡೋಕ್ಕೆ ಶುರು ಮಾಡಿದ್ನಿ. ಆವಾಗ ಸ್ವಲ್ಪ ಜನರದು ಏನೇನೋ ಏನೇನೋ ಒಂಥರ ಕಮೆಂಟ್ಸ್ ಬರಾಕತ್ತಿದ್ದು. ಸೊ ಖರೆ ಹೇಳ್ಬೇಕಂದ್ರೆ ನಂಗೆ ಕಮೆಂಟ್ಸ್ ಓದಿ ಒಂದು ಸ್ವಲ್ಪ ಹರ್ಟ್ ಆಯಿತು, ಒಂದು ಸ್ವಲ್ಪ ಕೆಟ್ಟ ಅನಿಸ್ತು ಆ್ಯಕ್ಚುಲಿ. Because ಆ ಕಮೆಂಟ್ಸ್ ಓದಾನ ಹೆಂಗೆ ಅನಿಸ್ತಂದ್ರೆ, ನಮ್ಮ ಮನೆ ಹಿಂದೆ ಒಂದು ಗಿಡ ಐತಿ, ರೊಕ್ಕದ ಗಿಡ. ಮತ್ತು ನಮಗೆ ಯಾವಾಗ ಬೇಕೋ ಅವಾಗ ಅಲ್ಲಿ ಹೋಗಿ ಆ ರೊಕ್ಕ ನಾವು ಕಿತ್ಕೊಂಡು ಬರ್ತೀವಿ ಮತ್ತು ಮಸ್ತ್ ಎಂಜಾಯ್ ಮಾಡ್ಕೋತಿದ್ದೀವಿ, ನಮಗೇನು ರೊಕ್ಕದ ಕಿಮ್ಮತ್ತನ ಇಲ್ಲ ಅನ್ನೋರ್ಗತ್ಲೆ ಅನಿಸ್ತು. ಯಾವ ಕಮೆಂಟ್ಸ್ ಬಗ್ಗೆ ಮಾತಾಡತ್ತೀನಿ ಅಂದ್ರೆ, ಮಾಡೋರು ಮಾಡ್ಯಾರು ಎಷ್ಟೋ ಕಮೆಂಟ್ಸ, ಬಟ್ ನಾನು ಜಸ್ಟ್ ನಿಮ್ಗೊಂದು ಐಡಿಯಾ ಬರಲಿ ಅಂತ ಒಂದು ಎರಡು ಮೂರು ಕಮೆಂಟ್ಸ್ ಓದಿ ತೋರಿಸ್ತೀನಿ. ಏನಂದ್ರೆ, ಪುಕ್ಷಟೆ ದುಡ್ಡು ಸ್ಟಾರ್ ಡೈಮಂಡ್ ಹೋಟೆಲ್ ಬುಕ್ ಮಾಡದೆ ಇನ್ನೇನು ಮಾಡ್ತೀರಾ, ದುಡ್ಡಿದ್ರೆ ಬಡವ್ರಿಗೆ ದಾನ ಮಾಡಿ, ದುಡ್ಡು ಜಾಸ್ತಿ ಆಗಿದ್ರೆ ಯಾವುದಾದ್ರೂ ಅನಾಥಾಶ್ರಮ್ಗೆ ಕೊಡಿ, ಬೇಕಾಗಿ ಬೇಕಾ ಬಿಟ್ಟಿಯೇ ಯಾಕೆ ಖರ್ಚು ಮಾಡ್ತೀರಾ, ಪುಣ್ಯ ಆದರೂ ಸಿಗತ್ತೆ. ಆಮೇಲೆ ಏನಪ್ಪ ಏನು ಅಂತಂದರೆ, ಕ್ಯಾಶ್ ಅನಾಥಾಶ್ರಮದು ದಾನ ಮಾಡ್ರಿ, ವೇಸ್ಟ್ ಆಫ್ ಮನಿ. ಆಮೇಲೆ ಸುಮ್ಮನೆ ದುಡ್ಡು ವೇಸ್ಟ್ ಮಾಡ್ಕೊಳ್ತೀರಾ, ಯಾವುದಾದ್ರೂ ಅನಾಥ ಮಕ್ಕಳಿಗೆ ದಾನ ಮಾಡಿ, ನಿಮಗೆ ಪುಣ್ಯ ಬರುತ್ತೆ. ಅಷ್ಟು ಗ್ರ್ಯಾಂಡ್ ಮಾಡೋ ಬ ಅಷ್ಟು ಗ್ರ್ಯಾಂಡ್ ಬರ್ಡೇ ಮಾಡೋ ಬದಲಿ ಅನಾಥ ಮಕ್ಕಳಿಗೆ ಏನಾದರೂ ಕೊಡಬೇಕಾಗಿತ್ತು ಸುಮ್ಮನೆ. ಬೆಟ್ಟಿ ಯೂಟ್ಯೂಬ್ ದುಡ್ಡು ಬಂದರೆ ಫೈವ್ ಸ್ಟಾರ್ ಬುಕ್ ಮಾಡ್ಕೋತೀರಾ, ಟೆನ್ ಸ್ಟಾರ್ ಕೂಡ ಮಾಡ್ಕೋತೀರಾ. ಸೊ ನಿಮ್ಮ ಬಾಯಿ ಹರ್ಕಿಲ್ಲ ಹಂಗಾಗಲಿ, ಟೆನ್ ಸ್ಟಾರ್ ಹೋಟೆಲ್ ಆಗೋಂಗಾಗಲಿ. ಬರ್ಡೇ ಅಷ್ಟು ಗ್ರ್ಯಾಂಡ್ ಮಾಡೋ ಬದಲಿ ಅನಾಥಾಶ್ರಮದವ್ರಿಗೆ ಏನಾದ್ರು ಹೆಲ್ಪ್ ಮಾಡಬೇಕಾಗಿತ್ತು, ಊಟ ಮತ್ತು ಎಲ್ಲ ಇಷ್ಟ ಖರ್ಚು ಮಾಡಿರಿ. ಸೊ ಈ ಥರ ಏನೇನೋ ಏನೇನೋ ಕಮೆಂಟ್ಸ್ ಬಂದವು. ನಾನು ಜಸ್ಟ್ ನಿಮ್ಗೊಂದು ಐಡಿಯಾ ಬರಲಿ ಅಂತ ತೋರಿಸಿದ್ನಿ. ಸೊ ಫಸ್ಟ್ ಆಫ್ ಆಲ್ ಇದೇನು ಅನಾಥಾಶ್ರಮ ಬಗ್ಗೆ ಹೇಳಿರಲ್ಲ, ಯಾರು ನಮ್ಮ ರೆಗ್ಯುಲರ್ ವ್ಯೂವರ್ಸ್ ಅದಾರೋ ಅವ್ರಿಗೆ ಆಲ್ರೆಡಿ ಗೊತ್ತೈತಿ, ಆಲ್ರೆಡಿ ಒಂದು ಐಡಿಯಾ ಬಂದೈತಿ. ನಾನು ಎಷ್ಟೋ ಸರ್ತಿ because ಅದ್ರ ವ್ಲಾಗು ಮಾಡೀನಿ. ನಮ್ಮ ಮನೆ ಒಳಗೆ ಯಾರ್ದೂ ಬರ್ತಡೇ ಇರಲಿ, ಯಾರ್ದೂ ಆ್ಯನಿವರ್ಸರಿ ಇರಲಿ, ನಾವು ಅನಾಥಾಶ್ರಮಕ್ಕೆ ವಿಸಿಟ್ ಮಾಡ್ತೀವಿ, ಅಲ್ಲಿ ಹೋಗ್ತೀವಿ, ಅಲ್ಲಿ ಟೈಮ್ ಸ್ಪೆಂಡ್ ಮಾಡ್ತೀವಿ ಮತ್ತು ಅವ್ರಿಗೆ ಏನು ಬೇಕು ಅದನ್ನು ಕೊಟ್ಟು ಬರ್ತೀವಿ. ನಾನು ಒಂದು ಎರಡು ಮೂರು ಸರ್ತಿ ಅದ್ರ ವ್ಲಾಗು ಮಾಡಿದ್ನಿ. ಸ್ಪೆಷಲಿ ಸಾನು ಬರ್ತಡೇ ಟೈಮ್ನಾಗ ನಾ ಭಾಳ ಸಲ ವ್ಲಾಗ್ ಮಾಡೀನಿ. ಸೊ ಅವಾಗ ಸ್ವಲ್ಪ ಜನ ಏನಂದ್ರಂದ್ರೆ, ಅದನ್ಯಾಕೆ ತೋರಿಸ್ತೀರಿ, ಅದನ್ನೆಲ್ಲ ಯಾಕೆ ತೋರಿಸೋದು, ನೀವು ಶೋ ಆಫ್ ಮಾಡ್ತೀರಿ ದಾನ ಮಾಡಿದ್ದದು ಎಲ್ಲ. ಸೊ ಹಿಂಗಾಗಿ ಈ ಸರ್ತಿ ನಾನು ಆ ವ್ಲಾಗ್ ಮಾಡಲಿಲ್ಲ. ಸೊ ಹೆಂಗಾಗ್ತೈತೆ ಅಂದ್ರೆ, ತೋರಿಸಿದ್ರ ಶೋ ಆಫ್ ಮಾಡ್ತೀರಿ ಅಂತ ಹೇಳೋದು, ತೋರಿಸ್ಲಿಲ್ಲ ಅಂದ್ರೆ ನೀವು ಅನಾಥಾಶ್ರಮಕ್ಕೆ ದಾನ ಮಾಡಬೇಕಾಗಿತ್ತು ಅಂತ ಅನ್ನೋದು. ಸೊ ಹೆಂಗಾಗ್ತೈತೆ ನಮ್ಮ ಪರಿಸ್ಥಿತಿ ಅಂದ್ರೆ, ತೋರಿಸಿದ್ರ ಒಂದು ತಾಪ, ಬಿಟ್ರೆ ಒಂದು ತಾಪ ಅನ್ನೋರ್ಗತ್ಲೆ ಆಗ್ಬಿಡ್ತೈತಿ. ಮತ್ತು ನಮ್ದು ಹೆಂಗೈತಿ ಅಂದ್ರೆ, ನಾವು ಏನೂ ಫಂಕ್ಷನ್ ಇರಲಿ ನಾವು ಅನಾಥಾಶ್ರಮಕ್ಕೆ ಹೋಗ್ತೀವಿ. ನಮ್ಮ ಮನೆ ಒಳಗೆ ಯಾವ ಬೇಕಾದ ಕಾರ್ಯಕ್ರಮ ಇರಲಿ, ನಮ್ಮ ಊಟ ಆಗಲಿ ಅಡುಗೆ ಆಗಲಿ ಅನಾಥಾಶ್ರಮಕ್ಕೆ ಹೋಗ್ತೈತಿ. ಪ್ಲಸ್ ವಿನಯವ್ರಂತರೂ ರೆಗ್ಯುಲರ್ಲಿ ಅಂದ್ರೆ ರೆಗ್ಯುಲರ್ಲಿ ಡೊನೇಟ್ ಮಾಡ್ಕೋತಿರ್ತಾರೆ. ಅಕ್ಷಯ ಪಾತ್ರೆ ಅಂತ ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು, ಯಾರಿಗೆ ಗೊತ್ತಿಲ್ಲ ಅವ್ರು ಚೆಕ್ ಮಾಡಿರಿ. ಬರೀ ಯಾವಾಗಾದರೂ ಬರೀ ಫಂಕ್ಷನ್ಗೆ ಅಥವಾ ಏನಾದರೂ ಸೆರೆಮನಿ ಇದ್ರನ ಡೊನೇಟ್ ಮಾಡಬೇಕು ಅಂತ ಏನಿಲ್ಲ. ವಿನಯ್ ಅವರು ಏನು ವಿದೌಟ್ ರೀಸನ್ ರೆಗ್ಯುಲರ್ಲಿ ಡೊನೇಟ್ ಮಾಡ್ತಾರೆ. ಒಬ್ಬೊಬ್ರು ಸ್ಟೂಡೆಂಟ್ ಪೂರಿ ಪೂರ್ತಿ ಇಡೀ ವರ್ಷಗಟ್ಟಲೆ ಎಜುಕೇಷನ್ ಖರ್ಚಾಗಿರ್ಬೋದು, ಊಟದ ಖರ್ಚಾಗಿರ್ಬೋದು ತೊಗೊಂಡ್ಬಿಟ್ಟಿರ್ತಾರೆ. ಸೊ ಇದನ್ನೆಲ್ಲ ಯಾಕೆ ಹೇಳಾಕತ್ತೀನಿ ಅಂದ್ರೆ, ಸ್ವಲ್ಪ ಜನ ಏನು ಮಾಡ್ತಾರಂದ್ರೆ ಏನೂ ಗೊತ್ತಿರಂಗಿಲ್ಲ, ಬಟ್ ಬಂದು ತಮಗೇನು ಅನಿಸ್ತೈತಿ ಒಂದು ಹತ್ತು ನಿಮಿಷ ನೋಡಿದ ಬ್ಲಾಗ್ ಮೇಲೆ ಒಮ್ಮಿಗ್ಲೆ ಸಡನ್ಲಿ ಏನು ಬೇಕಾದ ಜಜ್ಮೆಂಟ್ ಕೊಟ್ರೆ ಬೇರೆಯವರು ಯಾರು ನಮ್ಮ ಬಗ್ಗೆ ಒಂದು ಚಲೋ ಒಪಿನಿಯನ್ ಇರ್ತೈತಿ, ನಾವು ಸುಮ್ ಕುಂದ್ರಣ ಅವ್ರಿಗೂ ಅದನ್ನು ಖರೆ ಅನ್ಸಕ್ಕೆ ಶುರು ಆಗ್ತೈತಿ. ಹಿಂಗಾಗಿ ನಾನು ಜಸ್ಟ್ ಕ್ಲಿಯರ್ ಮಾಡಾಕತ್ತೀನಿ. ಸೊ ಅನಾಥಾಶ್ರಮ ಬಗ್ಗೆ ಆಲ್ರೆಡಿ ಕ್ಲಿಯರ್ ಮಾಡೀನಿ.
ಇನ್ನು ತೋರಿಸಿದ್ರೆ ಒಂದು ತಾಪ ಆಗ್ತೈತಿ, ಬಿಟ್ಟರೆ ಒಂದು ತಾಪ ಆಗ್ತೈತಿ. ಸೊ ಹಿಂಗಾಗಿ ಜಸ್ಟ್ ಅದನ್ನು ಕ್ಲಿಯರ್ ಮಾಡೀನಿ. ಸ್ವಲ್ಪ ಜನರಿಗೆ ಏನು ಕನ್ಫ್ಯೂಷನ್ ಇತ್ತು ಅದ್ರ ಬಗ್ಗೆ. ರೆಗ್ಯುಲರ್ಲಿ ನಾವು ದಾನ ಮಾಡ್ಕೋತಾನೆ ಇರ್ತೀವಿ. ಆಮೇಲೆ ಏನದ, ಪುಕ್ಷಟ್ಟಿ ದುಡ್ಡು ಬರ್ತೈತಿ, ಬಿಟ್ಟಿ ದುಡ್ಡು ಬರ್ತೈತಿ. ಒಂದು ನನಗೆ ನಿಮ್ಮ ಪಾಯಿಂಟ್ ಕ್ಲಿಯರ್ ಮಾಡೋದೈತಿ, because ಎಲ್ಲರ ಮನೆ ರೊಕ್ಕದ ಮೇಲೆನ ನಡ್ದೈತಿ, ರೊಕ್ಕ ಬಂದ ಮೇಲೆ ನಾವು ಸರ್ವೈವ್ ಆಗಾಕತ್ತೀವಿ. ಸೊ ಇದ ಫೀಲ್ಡ್ ಅಂತಲ್ಲ, ನಿಮ್ಮ ಮನೆ ಒಳಗೂ ಯಾವುದಾದ್ರೂ ಫೀಲ್ಡ್ ಒಳಗೆ ಎಲ್ಲರೂ ವರ್ಕ್ ಮಾಡ್ತಿರ್ತಾರೋ, ಯಾವುದು ಫೀಲ್ಡ್ ಒಳಗೆ ಹೋಗ್ರಿ, ಪುಕ್ಷಟೆ ದುಡ್ಡು ಬಿಟ್ಟಿ ದುಡ್ಡು ಯಾರಿಗಿ ಬರಂಗಿಲ್ಲ. ಒಂದು ರೂಪಾಯಿ ಸಿಗ್ಬೇಕಂದ್ರೆ ಎಲ್ಲರೂ ಕಷ್ಟಪಡ್ಬೇಕಾಗ್ತತಿ, ಎಲ್ಲರೂ ತ್ರಾಸ ತಗೋಬೇಕಾಗ್ತತಿ. ಅಂದಾಗನ ನಮಗೂ ಯಾವುದಾದ್ರೂ ದುಡ್ಡು ಬರ್ತಿರ್ತೈತಿ. ಸೊ ಹೀಗಾಗಿ ನಮಗೂ ಯಾವುದು ಪುಕ್ಷಟಿ ದುಡ್ಡು ಬರಂಗಿಲ್ಲ. ನಾನು ವಿನಯವರು ಎಷ್ಟು ಕಷ್ಟಪಡ್ತೀವಿ, ಎಷ್ಟು ತ್ರಾಸ ತಗೋತೀವಿ ಅದು ನಮ್ಗನ ಗೊತ್ತೈತಿ. ಜಸ್ಟ್ because vlog ನೀವು ಎಲ್ಲರೂ ನಿಮ್ದೊಂದು ಲೈಫ್ ಒಳಗಿನ ಹತ್ತು ನಿಮಿಷ ತೆಗೆದು ಎಂಟರ್ಟೈನ್ ಆಗಕ್ಕೆ ಬಂದಿರ್ತೀರಿ, ಎಂಜಾಯ್ ಮಾಡಕ್ಕೆ ಬಂದಿರ್ತೀರ ಅಂತ ನಾವು ನಮ್ಮ ಖುಷಿ ಮೂಮೆಂಟ್ಸನ್ನು ಅಷ್ಟೇ ನಿಮ್ಮ ಜೊತೆ ಶೇರ್ ಮಾಡ್ತೀವಿ. ನಿಮಗೊಂದು ಪಾಸಿಟಿವ್ ಎನರ್ಜಿ ಕೊಡೋಕೆ ಟ್ರೈ ಮಾಡ್ತೀವಿ. ಅದ್ಬಿಟ್ಟು ನಮ್ಮ ಲೈಫ್ ಒಳಗೆ ಏನು ತ್ರಾಸ ಆಗೈತಿ, ನಾವು ಯಾವ ಪರಿಸ್ಥಿತಿ ಒಳಗಿಂದ ಹೋಗಿರ್ತೀವಿ, ನಾವು ದುಡ್ಡು ಗಳಿಸ್ಬೇಕಾದ್ರೆ ಏನೇನು ಮಾಡ್ತೀವಿ ಅಂದ್ರೆ ಏನೇನು ಮಾಡ್ತೀವಿ ಇನ್ the sense ಯಾವ್ಯಾವ ಚಾಲೆಂಜಸ್ ನಮಗೆ ಫೇಸ್ ಮಾಡಬೇಕಾಗ್ತೈತಿ, ಅದನ್ನೆಲ್ಲ ನಾವು ಆ ಸೈಡೆಲ್ಲ ವ್ಲಾಗ್ ಒಳಗೆ ತೋರ್ಸಂಗಿಲ್ಲ. ಅದರ ಅರ್ಥ ನಮಗೆಲ್ಲೋ ಮ್ಯಾಲಿಂದ ರೊಕ್ಕ ಬೀಳಕತ್ತಾವು ಅಥವಾ ಎಲ್ಲೋ ಗಿಡದೊಳಗಿಂದ ಹರ್ಕೊಂಡು ಬರ್ತೀವಿ ಮತ್ತು ಎಂಜಾಯ್ ಮಾಡ್ತೀವಿ, ಖರ್ಚು ಮಾಡತ್ತೀವಿ ಅಂತ ಹಂಗಿರಂಗಿಲ್ಲ. ನಾವು ಸಿಕ್ಕಾಪಟ್ಟೆ ಕಷ್ಟಪಡ್ತೀವಿ, ಸಿಕ್ಕಾಪಟ್ಟೆ ಎಫರ್ಟ್ಸ್ ತೊಗೋತೀವಿ. Because ನಮ್ಮೂ ಭಾಳಷ್ಟು ಆ್ಯಂಬಿಷನ್ಸ್ ಅದಾವು, ಭಾಳಷ್ಟು ಕನಸುಗಳದಾವು. ಚಿಕ್ಕನ್ ಬರ್ತಡೇ ಬರ್ತೈತಿ ಹೇಳೋದಂದ್ರೆ ನಮ್ಮದು ಮೊದಲಿಂದನೂ ಆಸೆ ಇತ್ತು, ನಂದು ವಿನಯವ್ರದ್ದು. ಸಾನ್ವಿದೂ ಬರ್ತಡೇ ಫಸ್ಟ್ ಬರ್ತಡೇ ಗ್ರ್ಯಾಂಡ್ ಮಾಡಬೇಕು ಮತ್ತು ಚಿಕ್ಕುನ್ ಫಸ್ಟ್ ಬರ್ತಡೇನೂ ಗ್ರ್ಯಾಂಡ್ ಮಾಡಬೇಕು. ಸಾನ್ವಿದೂ ನಾವು ಫಸ್ಟ್ ಬರ್ತಡೇ ಗ್ರ್ಯಾಂಡನ ಮಾಡೀವಿ. ಜಸ್ಟ್ ಅವಾಗ ನಮ್ಮ ವ್ಲಾಗಿಂಗ್ ಚಾನಲ್ ಇರಲಿಲ್ಲ, ಹಿಂಗಾಗಿ ನಾನು ಅದನ್ನು ಶೇರ್ ಮಾಡೋಕ್ಕಾಗಿಲ್ಲ. ಬಟ್ ಚಿಕ್ಕು ಹುಟ್ಟನ ಚಿಕ್ಕುನ್ ಬರ್ತಡೇವಾಗ ನಮ್ಮ ವ್ಲಾಗ್ ಚಾನಲ್ ಇತ್ತು, ಹಿಂಗಾಗಿ ನಾನು ಆ ಖುಷಿನ ನಿಮ್ಮ ಜೊತೆ ಶೇರ್ ಮಾಡೀನಿ. ಸೊ ಈಗ ನಮ್ಮ ಡ್ರೀಮ್ಸ್ ಏನಿರ್ತಾವೆ, ನಮ್ಮ ಕನಸುಗಳು ಏನಿರ್ತಾವೆ, ಅದರ ಜವಾಬ್ದಾರಿ ನಾವೇ ತಗೋಬೇಕಾಗ್ತೈತಿ. ನಮ್ಮ ಕನಸುಗಳು ಬಂದು ಯಾರು ಮತ್ತೊಬ್ರು ಬಂದು ಕಂಪ್ಲೀಟ್ ಮಾಡಂಗಿಲ್ಲ. ಸೊ ನನ್ನ ಮತ್ತು ವಿನಯವ್ರದ್ದು ಏನೇನು ಕನಸುಗಳು ಅದಾವು, ಏನೇನು ಆಸೆ ಅದಾವು, ಆ ಆಸೆನ ಕಂಪ್ಲೀಟ್ ಮಾಡೋಕೆ, ಆ ಕನಸುಗಳ್ನ ಕಂಪ್ಲೀಟ್ ಮಾಡೋಕೆ ನಾವು ಸಿಕ್ಕಾಪಟ್ಟೆ ದುಡಿತೀವಿ, ಸಿಕ್ಕಾಪಟ್ಟೆ ತ್ರಾಸ ತಗೋತೀವಿ, ಸಿಕ್ಕಾಪಟ್ಟೆ ಕಷ್ಟಪಡ್ತೀವಿ. ಈಗಾದರೂ ಟೈಮಿಂಗ್ ನೋಡ್ರಿ, ನಾನು ನಿಮ್ಮ ಜೊತೆ ಮಾತಾಡುತ್ತೀನಿ ಈಗ ಮತ್ತು ಟ್ವೆಲ್ ಟ್ವೆಂಟಿ ಸಿಕ್ಸ್ ಆಯ್ತು. ಅವ್ರು ಎಡಿಟಿಂಗ್ ಮಾಡತ್ತಾರು, ನಾನು ಈಗ ಕ್ಲಾಸ್ ತೊಗೊಂಡು ನಿಮ್ಮ ಜೊತೆ ಮಾತಾಡತ್ತೀನಿ. ಸೊ ಇದನ್ನೆಲ್ಲ ಮಾಡಿ ಹಣನ ಗಳಿಸಿ ನಾವು ನಮ್ಮ ಆಸೆನ ಕಂಪ್ಲೀಟ್ ಮಾಡ್ಕೋತೀವಿ. ಸೊ ಅದ್ರೊಳಗೆ ಏನೂ ತಪ್ಪಿಲ್ಲ ಅಂತ ನನಗನ್ನಿಸ್ತೈತಿ. Because ನಮ್ಮ ಮಕ್ಕಳ ಆಸೆ ನಾವು ಕಂಪ್ಲೀಟ್ ಮಾಡಲಿಲ್ಲ ಅಂದ್ರೆ ಯಾರು ಕಂಪ್ಲೀಟ್ ಮಾಡೋರಲ್ಲ, ತಂದೆ ತಾಯಿನೇ ಇರ್ತಾರೆ ಮಕ್ಕಳ ಆಸೆ ಕಂಪ್ಲೀಟ್ ಮಾಡೋರು.
ಸೊ ಹಿಂಗಾಗಿ ಆ ಖುಷಿ ಮೂಮೆಂಟ್ಸನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡೀನಿ. Because Cheeku ಮತ್ತು ಸಾನ್ವಿಗ್ನು ಭಾಳಷ್ಟು ಜನ ನಮ್ಮೆಲ್ಲ ವ್ಯೂವರ್ಸ್ ಪ್ರೀತಿ ಮಾಡ್ತಾರೋ, ಅವ್ರದ್ದು ಬ್ಲೆಸ್ಸಿಂಗ್ಸ್ ಇರ್ತೈತಿ ಅಂತ ಅದನ್ನಷ್ಟ. ಅದರರ್ಥ ನಾವು ರೊಕ್ಕನ ಉಡಾಸಕತ್ತೀವಿ, ರೊಕ್ಕ ಹಾಳು ಮಾಡಕತ್ತೀವಿ, ವೇಸ್ಟ್ ಮಾಡಕತ್ತೀವಿ ಅಂತ ಹಂಗೇನು ಇರಂಗಿಲ್ಲ. ನಮ್ಮ ಆಸೆನ ನಾವು ಕಂಪ್ಲೀಟ್ ಮಾಡ್ಕೊಂಡಿವಿ. ಮತ್ತು ನಿಮ್ದೇನು ಅನಾಥಾಶ್ರಮ ಬಗ್ಗೆ ಇದನ್ನೈತಿ, ಅದನ್ನೂ ನಾವು ಮಾಡಾಕತ್ತೀವಿ. Because ನಮಗೂ ಅಷ್ಟು ನಾಲೆಜ್ ಐತಿ. ನಾವೇನು ಹುಟ್ಟಿದಾಗಿಂದ ಏನು ಅಗ್ದಿ ಕರೋಡ್ಪತಿ ಹುಟ್ಟಿಲ್ಲ ಅಥವಾ ಶ್ರೀಮಂತರೇನು ಹುಟ್ಟಿಲ್ಲ. ನನಗೆ ವಿನಯವ್ರಿಗೇನು ಎಂಟೆಂಟನೇದು ಅಗ್ದಿ ಅಂದ್ರೆ ಅಗ್ದಿ ಇಂಪಾರ್ಟೆನ್ಸ್ ಐತಿ. ಎಂಟೆಂಟನೇ ನಾವು ಅಗ್ದಿ ನೀಟಾಗಿ ಯೂಸ್ ಮಾಡ್ತೀವಿ. ನಮ್ದು ಎಲ್ಲ ಕ್ಯಾಲ್ಕುಲೇಷನ್ ಇರ್ತೈತಿ, ನಮ್ದು ಎಲ್ಲ ಬಜೆಟ್ ಇರ್ತೈತಿ. ನಾವು ಏನು ಬಂದು ಚಲೋ ಹಾರ್ಸುನು ಅಂತ ಹೇಳಿ ಹಿಂಗೇನು ಹಾರ್ಸಂಗಿಲ್ಲ. ಎಲ್ಲದಕ್ಕೂ ಒಂದು ಲೆಕ್ಕ ಇರ್ತೈತಿ, ಎಲ್ಲದಕ್ಕೂ ಒಂದು ಪ್ಲ್ಯಾನಿಂಗ್ ಇರ್ತೈತಿ. ಇದನ್ನೆಲ್ಲ ಯಾಕೆ ಹೇಳಾಕತ್ತೀನಿ ಅಂದ್ರೆ, ಸ್ವಲ್ಪ ಜನರಿಗೆ ಯಾರಿಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಐತಿ, ನಾ ಏನಿದು ಹೇಟ್ ಕಮೆಂಟ್ ಅಂತ ತಿಳ್ಕೊಂಡಿಲ್ಲ ಅಥವಾ ನೆಗೆಟಿವ್ ಕಮೆಂಟ್ ಅಂತಲೂ ತಿಳ್ಕೊಂಡಿಲ್ಲ. ಜಸ್ಟ್ ನಿಮ್ಮ ಬಂದಿದ್ದ ಡೌಟ್ ನಾನು ಕ್ಲಿಯರ್ ಮಾಡಬೇಕಲ್ಲ, ಅದಕ್ಕಾಗಿ ಅಷ್ಟ ಕ್ಲಿಯರ್ ಮಾಡತ್ತೀನಿ. ಅದರ್ವೈಸ್ ಇದ್ರ ಬಗ್ಗೆ ನನ್ನ ಮನಸ್ಸೊಳಗೇನು ಪ್ರಶ್ನೆನ ಇಲ್ಲ. ಬಟ್ ಅದನ್ನು ನಾವು ಹಂಗೆ ಸುಮ್ಮನೆ ಬಿಟ್ಕೊಂಡಂದ್ರೆ ಅದನ್ನು ಓದಿ ಮತ್ತೊಬ್ರು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಒಳಗೆ ಹೋಗಬಾರ್ದು ಅಥವಾ ಮತ್ತೊಬ್ರು ಅದ್ರ ಬಗ್ಗೆ ತಪ್ಪು ತಿಳ್ಕೊಬಾರ್ದು ಅಂತ ನಾನು ಇಷ್ಟು ಕ್ಲಾರಿಫೈ ಮಾಡಾಕತ್ತೀನಿ. ಸೊ ಹೋಪ್ ಸೊ ಯಾರ ಮನಸ್ಸೊಳಗೆ ಡೌಟ್ ಇತ್ತು ಅವ್ರದ್ದು ಕ್ಲಿಯರ್ ಆಗೈತಿ. ಮತ್ತು ಯಾರು ನಮ್ಮ ರೆಗ್ಯುಲರ್ ವ್ಯೂವರ್ಸ್ ಅದಾರು ಅವ್ರಿಗಂತೂ ಆಲ್ರೆಡಿ ನಮ್ಮ ಬಗ್ಗೆ ಎಲ್ಲ ಗೊತ್ತೈತಿ, ಅವ್ರಿಗೆ ನಾನು ಭಾಳ ಏನೂ ಎಕ್ಸ್ಪ್ಲೇನ್ ಮಾಡೋ ನೆಸೆಸಿಟಿ ಇಲ್ಲ. ಮತ್ತು ನನ್ನ ವ್ಯೂವರ್ಸ್ಗೆ ಆ್ಯಕ್ಚುಲಿ ಸೇರಂಗೂ ಇಲ್ಲ ನಾ ಇಂಥ ಕಮೆಂಟ್ಸಿಗೆ ರಿಪ್ಲೈ ಮಾಡಿದ್ದಕ್ಕೆ. ನಡು ಅವ್ರು ಬೇಜಾರು ಮಾಡ್ಕೊಂಡ್ರು. ಹಿಂಗಾಗಿ ಅಲ್ಲಿ ಕಡೆ ನೀವು ನೋಡಿರ್ಬೋದು, ಯಾವ ನೆಗೆಟಿವ್ ಕಮೆಂಟ್ ಬಂದ್ರೂ ನಾನು ಜಾಸ್ತಿ ಯಾರಿಗೆ ರಿಪ್ಲೈ ಮಾಡಂಗಿಲ್ಲ. Because ನನ್ನ ವ್ಯೂವರ್ಸ್ಗೆ ನನಗೆ ಯಾವಾಗಲೂ ಬರೀ positivity with energy with smile with happiness ನೋಡೋಕೆ ಸೇರ್ತೈತಿ. ಹಿಂಗಾಗಿ ನಾನು ನನ್ನ ಚಾನಲ್ ಒಳಗೆ ಅದನ್ನಷ್ಟೇ ಶೇರ್ ಮಾಡೋಕ್ಕಿದ್ದೀನಿ. ನೆಗೆಟಿವಿಟಿಗೆ ನಾನು ಜಾಸ್ತಿಯಾಗಿ ಏನೂ ಸ್ಪೇಸ್ ಕೊಡಂಗಿಲ್ಲ. ಬಟ್ ನಡು ನಡು ಈ ರೀತಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆದಾಗ ನಂದು ಇದು ಜವಾಬ್ದಾರಿ ಐತಿ, ನಾನು ಇದನ್ನು ಕ್ಲಿಯರ್ ಮಾಡ್ಬೇಕಂತ. ಸೊ ಹೋಪ್ ಸೊ ಯಾರು ಡೌಟ್ ಇತ್ತು ಅವ್ರಿಗೆ ಕ್ಲಿಯರ್ ಆಗೈತಿ, ಮತ್ತು ಯಾರಿಗೆ ಡೌಟ್ ಇಲ್ಲ ಅವ್ರಿಗಂತೂ ಏನೂ ಪ್ರಶ್ನೆ ಇಲ್ಲ, ಅವರು ಯಾವಾಗಲೂ ನಮ್ಮ ಜೊತೆನೇ ಇರ್ತಾರೋ. ಸೊ ಚಲೋ, ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಬಾಯ್ ಬಾಯ್. Because ಈಗ ಚಟ್ನಿದೆಲ್ಲ ಪ್ರಿಪ್ರೇಷನ್ ಮಾಡಬೇಕು, ಇನ್ನವ್ರ ಕೆಲಸ ಇನ್ನೂ ಎಷ್ಟೊತ್ತು ನಡೀತೈತೆ ಅದು ನೋಡಬೇಕು. ಮತ್ತು ಏನು ಬೇಕಾದ ಪರಿಸ್ಥಿತಿ ಇರಲಿ, ಎರಡಕ್ಕೆ ಮಕ್ಕೊಲಿ, ಮೂರಕ್ಕೆ ಮಕ್ಕೊಲಿ ಅಥವಾ ನೈಟ್ ಮಕ್ಕೊಲಿಲ್ಲ ಅಂದ್ರೂ ಮತ್ತೆ ಐದು ಗಂಟೆಗೆ ಅಂದ್ರೆ ಮತ್ತೆ ನಮ್ಮ ಡ್ಯೂಟಿ ಸ್ಟಾರ್ಟ್ ಆಗ್ತೈತಿ. ಸೊ ಹಿಂಗಾಗಿ ಚಲೋ, ಬಾಯ್ ಬಾಯ್.